ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಅಪರೂಪವಾಗಿರುವಂತಹ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಪರಮ ಪೂಜ್ಯರಾಗಿರುವಂತಹ ವಚನಾನಂದ ಸ್ವಾಮೀಜಿಯವರ ಕಾರ್ಯ ನಿಜಕ್ಕೂ ಅಪ್ರತಿಮ. ಯೋಗದ ಕುರಿತಾಗಿ, ಶಿವಯೋಗದ ಕುರಿತಾಗಿ ಅವರು ಅಪರೂಪದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಳಕಲ್ಲಿನ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಆಶ್ರಯದಲ್ಲಿ ಅಥಣಿಯ ಗಚ್ಚಿನ ಮಠದ ಮರುಳಶಂಕರ ದೇವರ ಕೃಪಾ ಛತ್ರದಲ್ಲಿ
ಅವರು ನೂರು ವರ್ಷಗಳ ಕಾಲ ಬಾಳಲಿ, ಕರ್ನಾಟಕವನ್ನ ಯೋಗಯುಕ್ತ ರೋಗಮುಕ್ತ ರಾಜ್ಯ ಮಾಡುವಂತ ಕಾರ್ಯವನ್ನ ಮಾಡಲಿ ಅಂತೇಳಿ ಎಲ್ಲ ಪರಮ ಪೂಜ್ಯರು ಈಗ ಹಾರೈಸ್ತಾರೆ.
ಏನಂತ ಕರಿತೀನಿ ಅಂದ್ರೆ
ಒಂದು ನಿಮಿಷ ಆಂಕರ್. ಈಗ ಈ ಕಾರ್ಯಕ್ರಮನ ಉದ್ದೇಶಿಸಿ ನಾಡಿನ ಘನತೆವತ್ತ ಮುಖ್ಯ
ಲಾಡ್ ಕಳಿಸ್ಲಿಲ್ಲ, ಬಟ್ ಲಾಡ್ ಕಳಿಸಿದ್ರು. ಅದಕ್ಕಾಗಿ ಇವತ್ತು ಹೇಗೆ ಜೀವಿಸಬೇಕು ಅನ್ನೋದನ್ನ zindal ಸಂಸ್ಥೆಯಿಂದ ನಾವು ಕಲಿಬೇಕು. ಹದಿನೈದು ಲಕ್ಷ ಗಿಡಗಳನ್ನು ನೆಟ್ಟು ಶುದ್ಧವಾದ ಆಕ್ಸಿಜನ್ ಇಲ್ಲಿ ಸಿಗ್ತದೆ. ಅಸಲು ಅತಿ ಹೆಚ್ಚು ಮಳೆ ಇಲ್ಲಿ ಆಗ್ತದೆ.
ಅಂತ ಅಪರೂಪವಾಗಿರುವಂತಹ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಪರಮ ಪೂಜ್ಯರಾಗಿರುವಂತಹ ವಚನಾನಂದ ಸ್ವಾಮೀಜಿಯವರ ಕಾರ್ಯ ನಿಜಕ್ಕೂ ಅಪ್ರತಿಮ. ಯೋಗದ ಕುರಿತಾಗಿ, ಶಿವಯೋಗದ ಕುರಿತಾಗಿ ಅವರು ಅಪರೂಪದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಳಕಲ್ಲಿನ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಆಶ್ರಯದಲ್ಲಿ ಅಥಣಿಯ ಗಚ್ಚಿನ ಮಠದ ಮರುಳಶಂಕರ ದೇವರ ಕೃಪಾ ಛತ್ರದಲ್ಲಿ.
ಅವರು ನೂರು ವರ್ಷಗಳ ಕಾಲ ಬಾಳಲಿ, ಕರ್ನಾಟಕವನ್ನ ಯೋಗಯುಕ್ತ ರೋಗಮುಕ್ತ ರಾಜ್ಯ ಮಾಡುವಂತ ಕಾರ್ಯವನ್ನ ಮಾಡಲಿ ಅಂತೇಳಿ ಎಲ್ಲ ಪರಮ ಪೂಜ್ಯರು ಈಗ ಹಾರೈಸ್ತಾರೆ.
ಏನಂತ ಕರಿತೀನಿ ಅಂದ್ರೆ.
ಒಂದು ನಿಮಿಷ ಆಂಕರ್. ಈಗ ಈ ಕಾರ್ಯಕ್ರಮನ ಉದ್ದೇಶಿಸಿ ನಾಡಿನ ಘನತೆವತ್ತ ಮುಖ್ಯ.
ಲಾಡ್ ಕಳಿಸ್ಲಿಲ್ಲ, ಬಟ್ ಲಾಡ್ ಕಳಿಸಿದ್ರು. ಅದಕ್ಕಾಗಿ ಇವತ್ತು ಹೇಗೆ ಜೀವಿಸಬೇಕು ಅನ್ನೋದನ್ನ zindal ಸಂಸ್ಥೆಯಿಂದ ನಾವು ಕಲಿಬೇಕು. ಹದಿನೈದು ಲಕ್ಷ ಗಿಡಗಳನ್ನು ನೆಟ್ಟು ಶುದ್ಧವಾದ ಆಕ್ಸಿಜನ್ ಇಲ್ಲಿ ಸಿಗ್ತದೆ. ಅಸಲು ಅತಿ ಹೆಚ್ಚು ಮಳೆ ಇಲ್ಲಿ ಆಗ್ತದೆ.